ಇಂಥದ್ದೇ ಒಂದು ಸನ್ನಿವೇಶ ವಾಲ್ಮೀಕಿ ಸಮುದಾಯದಿಂದ ಕೂಡ ಇತ್ತು, ಒತ್ತಡ ಇತ್ತು. ಮತ್ತೊಂದು DCM ಸ್ಥಾನ ಇಲ್ಲ ಅಂತ ಹೇಳಿದಂತಹ ಮುಖ್ಯಮಂತ್ರಿಗಳ ಮಾತಿಗೆ ಶ್ರೀರಾಮುಲು ಏನ್ ರಿಯಾಕ್ಟ್ ಮಾಡ್ತಿದ್ದಾರೆ? ರೈಟ್, ಈ ಸಂದರ್ಭದಲ್ಲಿ ಶ್ರೀರಾಮುಲು ಏನ್ ರಿಯಾಕ್ಟ್ ಮಾಡ್ತಾರೆ ಅನ್ನೋಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣ. ಮತ್ತೊಂದು DCM ಹುದ್ದೆ ಇಲ್ಲ ಅಂತ ಹೇಳಿರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಹೇಳಿಕೆಗೆ DCM ಆಕಾಂಕ್ಷಿ ಶ್ರೀರಾಮುಲು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಆಗಮಿಸಿದ್ರೆ ಸರ್, ಫಸ್ಟ್ ಟೈಮ್ ಕಲಬುರಗಿ ಆಗಮಿಸಿದ್ರು ಸಚಿವರಾದ ನಂತರ. ಈಗ ಏನು ಒಂದು ಸಚಿವ ಸಂಪುಟ ಕಗ್ಗಟ್ಟು ಮುಂದುವರೆದಿದೆ, ಜೊತೆಗೆ DCM ಸ್ಥಾನ ಮತ್ತೆ ಯಾರಿಗೂ ಕೊಡಲ್ಲ ಅನ್ನೋ ಒಂದು ಮಾತು ಹೇಳಿದಾರೆ ಸಿಎಂ ಅವರು, ಏನ್ ಹೇಳ್ತಾರೆ
ಸರ್? ನೋಡಿ ಸರ್, ಭಾರತೀಯ ಜನತಾ ಪಾರ್ಟಿಯಲ್ಲಿ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು, ರಾಷ್ಟ್ರೀಯ ಅಧ್ಯಕ್ಷರಂತ ನಡ್ಡಾ ಅವರು, ನಮ್ಮ ಹಿರಿಯರಾದಂಥ ಅಮಿತ್ ಶಾ ಅವರು, ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಒಟ್ಟಾರೆಯಾಗಿ ಕೆಲವೊಂದು ಡಿಸಿಷನ್ಗಳು ತಗೋಬೇಕಾಗುತ್ತೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ರಾಮ್ಲೂರು ಬಗ್ಗೆ ಒಂದು ಅಭಿಮಾನ, ಒಂದು ಪ್ರೀತಿ, ಜನರ ವಿಶ್ವಾಸನ ಇಟ್ಕೊಂಡಿದ್ದಾರೆ. ರಾಮ್ಲೂರು ಬೇಕು ಅನ್ನೋಂಥದ್ದು ಕೇಳೋದಂಥ ವಿಚಾರ ಬಂದಂಥ ಟೈಮಲ್ಲಿ ಅನೇಕ ಮಂದಿ ಒಕ್ಕೂರಿನಿಂದ ಕೇಳುವಂಥ ಸನ್ನಿವೇಶ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ನಾನು ಪಾರ್ಟಿ ಅನ್ನೋಂಥದ್ದು ನಮ್ಮೆಲ್ಲರಿಗೂ ಅಂತಿಮ ಆಗುತ್ತೆ. ಪಾರ್ಟಿ ಏನು ತೀರ್ಮಾನ ಅಂತ ತಗೊಂತ ಅದು ಅಂತಿಮವಾದಂಥ ತೀರ್ಮಾನ ಆಗುತ್ತೆ.
ಇಲ್ಲಿ ಒಂದ್ ಕಡೆ ಶ್ರೀರಾಮುಲು ಅವರು, ಮತ್ತೊಂದು ಕಡೆ Ramesh Jarakiholi ಹೊಳಿ ಅವರು ಇಬ್ಬರು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ಮಾಡಿದ್ರಿಂದಾಗಿ ಇದು ಸಮಸ್ಯೆ ಆಗ್ತಾ ಇದೆ ಮತ್ತು ಇದು ಇಬ್ಬರಿಗೂ ಸಿಗ್ತಾ ಇಲ್ಲ ಅನ್ನೋ ಒಂದು ಮಾತಿದೆ.
ನಮ್ಮ ನಮ್ಮ ರಮೇಶ್ ಅಣ್ಣ ನನ್ನ ಸೋದರ ಇದ್ದಂತೆ. ರಮೇಶ್ ಅಣ್ಣ ನಾನು ಬೇರೆ ಬೇರೆ ಅಲ್ಲ, ನಾವೆಲ್ಲ ಕೂಡ ಒಂದೇ ಸಮುದಾಯಕ್ಕೆ ಸೇರಿದಂಥವ್ರು. ನನ್ನ ಸೋದರ ಇದ್ದಂತೆ ರಮೇಶ್ ಅಣ್ಣ. ನಮ್ಮಲ್ಲಿ ಯಾವುದೇ ರೀತಿಯಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ, ವೈಮನಸ್ಸಿಲ್ಲ. ನಮಗೆ ಪಾರ್ಟಿ ಏನು ತೀರ್ಮಾನ ತಗೊಂತದೆ, ರಮೇಶ್ ಅಣ್ಣ ಆಗಿರ್ಬೋದು, ನಾನಾಗಿರ್ಬೋದು, ಪಾರ್ಟಿ ಏನು ತೀರ್ಮಾನ ತಗೋತೋ ಅಂತಿಮವಾದಂಥ ತೀರ್ಮಾನ ಆಗುತ್ತೆ.
ಒಂದ್ ಕಡೆ ವಾಲ್ಮೀಕಿ ಗುರುಗಳು ಹೇಳ್ತಾ ಇದ್ದಾರೆ ನಮ್ಮ ರಾಮುಲು ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕಂತ, ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಒಂದು ಅಭಿಯಾನ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ನೋಡೋಣ, ಸೋಷಿಯಲ್ ಮೀಡಿಯಾ ಬಗ್ಗೆ ಏನು ಅದ್ರ ಬಗ್ಗೆ ನಾನೇನು ರಿಯಾಕ್ಟ್ ಮಾಡಕ್ ಹೋಗಲ್ಲ, ನೋಡೋಣ ನೋಡೋಣ.
ಈಗ ಒಂದ್ ವೇಳೆ ಉಪಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಲ್ಲ ಅಂದ್ರೆ ಮುಂದೇನು ಸರ್? ಮುಂದಿನ ನಡೆ
ಅದೇನಿಲ್ಲ, ಪಾರ್ಟಿ ಪಾರ್ಟಿ ಅದೇನು ಇನ್ನು ಮುಂದಿನ ನಡೆ ಏನಿಲ್ಲ.
ಅಂದ್ರೆ ಪಕ್ಷದ ನಿರ್ಧಾರಕ್ಕೆ ತಾವು ಬದ್ಧರಾಗಿ,
ನಾವೆಲ್ಲ ಪಕ್ಷದ ನಿರ್ಧಾರಕ್ಕೆ ಬದ್ಧಾಗಿರ್ತೀನಿ.
ಇದು ಶ್ರೀರಾಮುಲು ಅವರ ಅಭಿಪ್ರಾಯ ಇದೆ. ಒಟ್ಟಾರೆ ಪಕ್ಷ ಏನ್ ನಿರ್ಧಾರ ತಗೊಳ್ತೋ ಆ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ ಮತ್ತು ಉಪ ಉಪಮುಖ್ಯಮಂತ್ರಿ ಸ್ಥಾನ ಅಂತಲ್ಲ, ಒಟ್ಟಾರೆ ಪಕ್ಷ ಏನ್ ನಿರ್ಧಾರ ತಗೊಳ್ತೋ ಅದ್ರ ಪ್ರಕಾರ ನಾನು ಮುಂದುವರಿತೀನಿ. ಮತ್ತು ಪಕ್ಷ ಏನು ಏನು ವಾಲ್ಮೀಕಿ ಸಮುದಾಯ ಸಹ ಸಾಕಷ್ಟು ಡಿಮ್ಯಾಂಡ್ ಮಾಡ್ತಾ ಇದೆ, ಅದಕ್ಕೆ ತಕ್ಕಂಗೆ ಪಕ್ಷ ಸ್ಪಂದಿಸ್ತದೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಒಟ್ಟಾರೆ ನಾನು ಪಕ್ಷದ ನಿರ್ಣಯಕ್ಕೆ ಬದ್ಧನಾಗಿರ್ತೇನೆ ಅನ್ನೋ ಒಂದು ಮಾತು ಹೇಳಿದರೆ. ಕ್ಯಾಮರಾಮನ್ ವಿಜಯಕುಮಾರ್ ಗಾಜರ್, ಶಿವರಾಮ ಸೊನ್ನೆ, News eighteen Kannada, Kalaburagi.
ಬಹಳ ಎಚ್ಚರಿಕೆಯಿಂದ ಶ್ರೀರಾಮುಲು ಅವರು ಮಾತನಾಡ್ತಾ ಇದ್ರು. ಪಕ್ಷ ಏನ್ ತೀರ್ಮಾನ ತಗೊಳುತ್ತೋ ಅದಕ್ಕೆ ಬದ್ಧರಾಗಿದ್ದೀವಿ ಅಂತ ಅಷ್ಟೇ ಹೇಳಿದ್ರು. ಜನ ಅಭಿಮಾನ ಆತರ ಏನು ಮಾತಾಡ್ತಾ ಇಲ್ಲ, ಅದನ್ನ ಗಮನಿಸಬಹುದು.